ಉಡುಪಿ ಜಿಲ್ಲಾಸ್ಪತ್ರೆಯಲ್ಲಿ ಒಳರೋಗಿಯಾಗಿ ದಾಖಲಾಗಿದ್ದ ಬಾಬು ಅವರನ್ನು ಸಂಬಂಧಿಕರು ಯಾರು ಪತ್ತೆಯಾಗದ ಕಾರಣ ಜಿಲ್ಲಾ ನಾಗರಿಕ ಸಮಿತಿಯ ಸಂಚಾಲಕರಾದ ನಿತ್ಯಾನಂದ ಒಳಕಾಡು ಹಾಗೂ ಜಿಲ್ಲಾ ಸರ್ಜನ್ ಎಚ್ ಅಶೋಕ್, ಹಿರಿಯ ನಾಗರಿಕರ ಸಹಾಯವಾಣಿ ಕೇಂದ್ರದ ಜಿಲ್ಲಾ ಯೋಜನಾ ಸಂಯೋಜಕರಾದ ಅಶ್ವಿನಿ ಬೆಳ್ಮರ್ ಮತ್ತು ಆಪ್ತ ಸಮಾಲೋಚಕರಾದ ರೋಷನ್ ಕೆ ಅವರ ನೆರವಿನಿಂದ ಆಶ್ರಯಗಿರಿ ವೃದ್ಧಾಶ್ರಮ ವಾಸುಕಿ ನಗರಕ್ಕೆ ದಾಖಲಿಸಲಾಯಿತು. ವೃದ್ಧರ ಹೆಸರು ಬಾಬು, ಮೂಲತಃ ಕೇರಳ ರಾಜ್ಯದ ಅಲೆಪ್ಪಿ ಅವರು ಎಂದು ತಿಳಿದು ಬಂದಿದೆ. ಈ ಸಂದರ್ಭದಲ್ಲಿ ಉದ್ಯಮಿ ರವಿ ಶೆಟ್ಟಿ, ಅಬ್ದುಲ್ ಅಜೀಜ್ ಉದ್ಯಾವರ ಉಪಸ್ಥಿತರಿದ್ದರು.